ನನ್ ಮಾತ್ ಕೇಳ್ರಪ್ಪ, ಏನಿದ್ರೇನು ಬೆಳಗ್ಗೆ ಮಾತಾಡ್ಕೊಳ್ಳೋಣ ಬಂದ್ರ ಮಕ್ಳ. ಅಜ್ಜಿ, ಎಷ್ಟು ಭಯಂಕರ ಇತ್ತು ಗೊತ್ತಾ ರಾತ್ರಿ ಹೊತ್ತು?
ಏ ಅಚ್ಚು, ಏನ್ ಭಯಂಕರ?
ಅಕ್ಕ, ನಿನ್ನೆ ಏನೆಲ್ಲ ನಡೀತು ಗೊತ್ತಾ? ಅಜ್ಜಿ ಹೇಳಿದ್ರಲ್ಲ ನಿನ್ನೆ ಅಮಾವಾಸ್ಯೆ ಅಂತ. ಆಗ ನನಗೆ ರಾತ್ರಿ ನಿದ್ರೆನೇ ಬರ್ಲಿಲ್ಲ. ಆಗ ಏನೆಲ್ಲ ಆಯ್ತು ಗೊತ್ತಾ?
ಏ ಅಚ್ಚು, ಅಜ್ಜಿ ಹೇಳಿದ್ರಲ್ಲ ಆ ದೀಪ ಒಂದು ಬರತ್ತೆ ಅಂತ, ಅದನ್ನ ನೀನ್ ನೋಡ್ದಾ?
ಛೇ ಅಕ್ಕ, ಅದೊಂದನ್ ಮಾತ್ರ ನಾನು ನೋಡ್ಲಿಲ್ಲ. ನಾನು ಆ ಕೆಂಪು ಗುಡ್ಡೆ ಕೆಂಪು ಬಣ್ಣಕ್ಕಾಗಿದ್ದನ್ನ ನೋಡಿದ್ವಿ.
ಏನು, ಆ ಗುಡ್ಡೆ ಕೆಂಪು ಬಣ್ಣಕ್ಕಾಗಿತ್ತಾ?
ಹೌದಕ್ಕ, ನಾನು ಜೂಲಿ ಮತ್ತೆ ಲಿಲ್ಲಿ ಮೂರ್ ಜನನು ನೋಡಿದ್ವಿ. ನೀನ್ ಬೇಕಾದ್ರೆ ಅವ್ರ ಹತ್ರ ಕೇಳಿ ನೋಡು. ಎಷ್ಟ್ ಅಕ್ಕ, ನಾವು ಮೂರ್ ಜನನು ಸೇರ್ಕೊಂಡು ಆ ಗುಡ್ಡೆ ಇದೆಯಲ್ಲ ಅದು ಕೆಂಪು ಬಣ್ಣಕ್ಕಾಗಿತ್ತು, ರಾತ್ರಿ ನೋಡಿದ್ವಿ.
ಏ, ನಿಮಗೆ ಹೆದರಿಕೆ ಆಗ್ಲಿಲ್ವಾ? ಯಾಕೆ ಅಷ್ಟೊತ್ನಲ್ಲೆಲ್ಲ ನೀವು ಕುತ್ಕೊಂಡಿದ್ರಿ? ತಡಿ ಅಚ್ಚು, ನಾನು ಅಮ್ಮನ್ಗೆ ಕಾಲ್ ಮಾಡಿ ಹೇಳ್ತೀನಿ.
ಏ ಯಕ, ಯಪ್ಪ, ಏ, ನಾನೇನ್ ಮಾಡ್ದೆ? ಆ, ನನ್ನನ್ನ ರಾತ್ರಿ ಆ ದೆವ್ವ ಎಲ್ಲ ಬಂದು ಎಷ್ಟು ಎದುರಿಸಿದೆ ಗೊತ್ತಾ? ಹ್ಮ್, ನೀನು ಅಮ್ಮನ ಹತ್ರ ಕಾಲ್ ಮಾಡಿ ಹೇಳ್ತೀಯ ಅಂತ ಹೇಳ್ತಾ ಇದ್ಯಾ? ನಾನು ಹೋಗಿ ಆ ದೆವ್ವದ ಹತ್ರ ಆಟ ಆಡ್ತಾ ಇದ್ನಾ? ಅದೇ ಬಂದು ನನ್ನ ಹತ್ರ ಆಟ ಆಡ್ತಾ ಇದ್ದಿದ್ದು ಗೊತ್ತಾ? ನನಗೆ ರಾತ್ರಿ ಇಡೀ ನಿದ್ರೆನೇ ಬರ್ಲಿಲ್ಲ.
ಏನು, ದೆವ್ವ ಬಂತ?
ದೆವ್ವನ? ಹೌದು ಕಣೆ ಅಕ್ಕ, ದೆವ್ವ ಬಂತು. ಏ ಜೂಲಿ ಹೇಳು. ಏ ಶನು ಅಕ್ಕ, ನಮ್ಗೆ ರಾತ್ರಿ ಇಡೀ ಫುಲ್ಲು ನಿದ್ರೆನೇ ಇಲ್ಲ, ಗೋಸ್ಟ್ ಟಾರ್ಚರ್ ಮಾಡ್ತಾ ಇತ್ತು ಗೊತ್ತಾ? ಮಕ್ಳ, ಏನಜ್ಜಿ? ನಾನು ನಿಮ್ಗೆ ನಿನ್ನೆನೆ ಹೇಳಿದ್ನಲ್ಲ ಕಣ್ರಪ್ಪ, ರಾತ್ರಿಯಲ್ಲಿ ಚೆನ್ನಾಗಿ ಊಟ ಮಾಡಿ ನಿದ್ರೆ ಮಾಡ್ರಪ್ಪ, ಯಾವ್ದ್ರ ಬಗ್ಗೆನೂ ಆಲೋಚನೆ ಮಾಡಬೇಡಿ ಅಂತ. ಯಾಕಪ್ಪ ನೀನ್ ನಿದ್ರೆ ಮಾಡ್ಲಿಲ್ಲ ರಾತ್ರಿ? ಅಜ್ಜಿ, ರಾತ್ರಿ ಎಲ್ಲಾರು ನಿದ್ರೆ ಮಾಡ್ಬಿಟ್ರು, ಆದ್ರೆ ನನಗ್ ಮಾತ್ರ ನಿದ್ರೆನೇ ಬರ್ಲಿಲ್ಲ, ಯಾಕಂತಾನೆ ಗೊತ್ತಿಲ್ಲ. ಆಮೇಲೆ ಕೊನೆಗೆ ಏನಾಯ್ತಂತ ಹೇಳಿದ್ರೆ, ನಾನು ಹಂಗೆ ಸುಮ್ನೆ ಮಲ್ಕೊಂಡಿದ್ನ, ಆಗ ಅಲ್ಲಲ್ಲಿ ಒಂದೊಂದು ಗ್ಲಾಸ್ ಬಿದ್ದು ಒಡ್ದೋಗಂಗೆ ಸೌಂಡ್ ಕೇಳ್ತಾ ಇತ್ತು. ನಾನು ಹೆದರ್ಕೊಂಡು ಎದ್ದು ಕುತ್ಕೊಂಡ್ಬಿಟ್ಟೆ. ಪುಟ್ಟ, ಇರಿ ಅಜ್ಜಿ, ಇರಿ, ನಾನು ಫಸ್ಟ್ ಹೇಳ್ಬಿಡ್ತೀನಿ. ಆಮೇಲೆ ಏನಾಯ್ತಂತ ಹೇಳಿದ್ರೆ, ರಾತ್ರಿ ಆ ತರ ಗ್ಲಾಸ್ ಬಿದ್ದು ಒಡ್ದೋಗ್ತಾ ಇತ್ತಾ, ಆಗ ಏನಂತಂದ್ಬಿಟ್ಟು ನನಗೆ ತುಂಬಾ ಹೆದರಿಕೆ ಆಗ್ಬಿಟ್ಟು. ಆಮೇಲೆ ಯಾರೋ ಹೊರಗಡೆ ಕುತ್ಕೊಂಡು ಅಳೋ ಹಂಗೆ ಸೌಂಡ್ ಕೇಳ್ತಾ ಇತ್ತಜ್ಜಿ. ಎದ್ದೋಗಿ ಕಿಟಕಿಯಲ್ಲಿ ನೋಡಿದ್ರೆ ಯಾರೋ ಒಬ್ರು ಕುತ್ಕೊಂಡು ಅಳ್ತಾ ಇದ್ರು. ಆಮೇಲೆ ಆಕಾಶದಲ್ಲಿ ನಿನ್ನೆ ಅಮಾವಾಸ್ಯೆ ಅಲ್ಲ ಅಜ್ಜಿ, ನಿನ್ನೆ ಹುಣ್ಣಿಮೆ ಆಗಿತ್ತು ಗೊತ್ತಾ? ಚಂದ್ರ ಹೆಂಗ್ ಕಾಣ್ತಾ ಇದ್ದ ಗೊತ್ತಾ ಅಜ್ಜಿ? ಪಳಪಳ ಅಂತ ಹೊಳಿತಾ ಇದ್ದ ರಾತ್ರಿ. ಪುಟ್ಟ, ನಾನ್ ಹೇಳೋದ್ ಕೇಳಪ್ಪ ಒಂದ್ ನಿಮಿಷ. ಏನಂತ ಹೇಳಿ ಅಜ್ಜಿ? ಮಕ್ಳೇ, ನಿಮ್ಗೆಲ್ಲ ನಾನ್ ನಿನ್ನೆನೆ ಹೇಳಿಲ್ವಾ ಕಣ್ರಪ್ಪ, ಚೆನ್ನಾಗ್ ಹೊಟ್ಟೆ ತುಂಬಾ ಊಟ ಮಾಡಿ ಚೆನ್ನಾಗ್ ನಿದ್ರೆ ಮಾಡಿ ಅಂತ. ಚೆನ್ನಾಗ್ ನಿದ್ರೆ ಮಾಡವ್ನ ಆ ಯುಗರಾಜ ಕಳಿಸ್ತಾನಲ್ಲ ಆ ದೀಪ, ಏನು ಮಾಡಲ್ಲ. ಈ ನಿದ್ರೆ ಮಾಡದೆ ಇರ್ತಾರೆ ನೋಡ್ರಪ್ಪ, ಅಂತವ್ರಿಗೆ ಸ್ವಲ್ಪ ಹಿಂಸೆ ಕೊಡ್ತಾನೆ ಕಣಪ್ಪ. ಆದ್ರೆ ಅವ್ರು ಕೊಡೋಂತ ಹಿಂಸೆಗೆಲ್ಲ ಹೆದರ್ಕೋಬಾರ್ದು, ಮನೆ ಬಿಟ್ಟು ಹೊರಗಡೆ ಹೋಗ್ಬಾರ್ದು. ಇಂಥದೆಲ್ಲ ಏನಾದ್ರೂ ನಡೆದ್ ಬಿಡತ್ತೆ ಅಂತಾನೆ ನಾನು ನಿನ್ನೆನೆ ಮನೆಗೆ ಬೀಗ ಹಾಕ್ಬಿಟ್ಟು ಮಲ್ಕೊಂಬಿಟ್ಟೆ ಕಣಪ್ಪ. ರಾತ್ರಿ ನೀವೆಲ್ಲಿ ಎದ್ದಾದ್ರೂ ಹೋಗ್ಬಿಟ್ರೆ ಏನ್ ಮಾಡೋದು ಅಂತ. ನಾನು ನಿದ್ರೆ ಮಾಡೋಣ ಅಂತ ಟ್ರೈ ಮಾಡಿದ್ರು ನನಗೆ ನಿದ್ರೆನೇ ಬರ್ತಾ ಇಲ್ಲ ಅಜ್ಜಿ. ಏನೇನೋ ಸೌಂಡ್ ಕೇಳ್ತಾ ಇದೆ ಅಜ್ಜಿ ನನ್ಗೆ. ನಾನ್ ಹೇಳಿದ್ನಲ್ಲ ಕಣಪ್ಪ, ನಿದ್ರೆ ಮಾಡ್ದೆ ಇದ್ರೆ ಅವನಿಗೆ ಗೊತ್ತಾಗ್ಬಿಡತ್ತೆ. ಅವ್ರಿಗೆ ಹೆಂಗಾದ್ರೂ ಹಿಂಸೆ ಕೊಟ್ಟು ಹೊರಗಡೆ ಬರಂಗೆ ಮಾಡ್ತಾನೆ ಕಣಪ್ಪ. ಹಂಗೆ ಹೊರಗಡೆ ಬರೋರ್ನ ಜೀವ ತೆಗೆದ್ ಬಿಡ್ತಾನೆ ಕಣಪ್ಪ. ಆದ್ರೆ ನೀವ್ ಏನ್ ರಾತ್ರಿಯಲ್ಲಿ ನೋಡಿದ್ರು ಕೇಳಿದ್ರು ಅದ್ಯಾವುದು ನಿಜ ಇಲ್ಲ ಕಣಪ್ಪ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಈ ಪರಿಸರನೇ ನಿಜ. ನಿನ್ನೆ ರಾತ್ರಿ ನೀವ್ ಏನೇನ್ ನೋಡಿದ್ರು ಅದ್ಯಾವುದು ನಿಜಾನೇ ಇಲ್ಲ. ಹೌದಾ ಅಜ್ಜಿ? ನಿನ್ನೆ ನೋಡಿದ್ ನಾವ್ ಯಾವ್ದು ನಿಜ ಇಲ್ವಾ? ಮತ್ತೆ ನಿಮ್ ತರ ಎಲ್ಲ ಬಂದು ಯಾರ್ಯಾರೋ ಮಾತಾಡ್ತಾ ಇದ್ರು. ಮತ್ತೆ ಆಚೆ ಒಂದ್ ರೂಮ್ ಇದೆಯಲ್ಲ, ಅಲ್ಲಿ ಯಾರೋ ಆಚೆ ಈಚೆ ಹೋದಂಗಿತ್ತಜ್ಜಿ. ಆಮೇಲೆ ಹೊರಗಡೆ ಎಲ್ಲ ಅಳ್ತಾ ಇದ್ರು ಅಂತ ಹೇಳಿದ್ನಲ್ಲ ಅದು. ಆಮೇಲೆ ಜೋರಾಗಿ ಮಳೆ ಬರಂಗ್ ಆಗ್ತಾ ಇತ್ತು. ಮತ್ತೆ ಆಕಾಶದಲ್ಲಿ ಯಾರೋ ನಗಾಡ್ದಂಗೆ, ಮತ್ತೆ ನಮ್ಮನ್ ಯಾರೋ ಹಿಡಿಯಕ್ ಬಂದಂಗೆ, ಆ ತರ ಎಲ್ಲ ಆಯ್ತಜ್ಜಿ ರಾತ್ರಿ. ಪುಟ್ಟ, ಏನೋ ನಡ್ದಿದ್ ನಡ್ದೋಗ್ಬಿಡ್ತು, ಎಲ್ಲ ಶಿವನಿಗೆ ಬಿಟ್ಟಿದ್ದು ಆಯ್ತಾ. ನೀವು ನಿಮ್ ಪಾಡಿಗೆ ಆಟ ಆಡೋದನ್ನ ಆಟ ಆಡ್ರಪ್ಪ. ನಿನ್ನೆ ಅಮಾವಾಸ್ಯೆ ಆಯ್ತಲ್ಲ, ಇನ್ಯಾವುದು ಏನು ನಡೆಯಲ್ಲ. ನಿನ್ನೆ ಆಗಿದ್ದನ್ನೆಲ್ಲ ಯಾರು ತಲೆಗೆ ಹಾಕೋಬೇಡಿ, ಬಿಟ್ಬಿಡ್ರಪ್ಪ, ಸರಿನಾ? ನಾನು ಹೋಗಿ ಮಧ್ಯಾಹ್ನಕ್ಕೆ ಅಡಿಗೆ ಮಾಡ್ತೀನಿ ಆಯ್ತಾ? ಈಗ ಎಲ್ರು ಟಿಫನ್ ಮಾಡಿದ್ರೇನ್ರಪ್ಪ?
ಆಯ್ತಜ್ಜಿ.
ಸರಿ ಕಣ್ರಪ್ಪ, ನಿಮ್ಗೆಲ್ರಿಗೂ ಚಿಕನ್ ಬಿರಿಯಾನಿ ಬೇಕಂತ ಹೇಳಿದ್ರಲ್ಲ, ನಾನು ನಿಮ್ಗೆ ಚಿಕನ್ ಬಿರಿಯಾನಿ ಮಾಡ್ಕೊಡ್ತೀನಿ ಆಯ್ತಾ?
ಆಯ್ತಜ್ಜಿ.
ಸರಿ ಮಕ್ಳ, ಇನ್ಯಾವುದಕ್ಕೂ ಹೆದರ್ಕೋಬೇಡಿ ಆಯ್ತಾ? ಚೆನ್ನಾಗ್ ಆಟಾಡಿ.
ಅಚ್ಚು, ನಿಜಾನಾ ನೀವ್ ಆ ಥರ ಎಲ್ಲ ನೋಡಿದ್ರಾ?
ಹೌದನು ಅಕ್ಕ.
ಏನೇನಾಯ್ತು ಅಂತ ಫಸ್ಟ್ ಇಂದ ಎಲ್ಲ ಕ್ಲೀನ್ ಆಗಿ ಹೇಳ್ತೀರಾ ನಮ್ಮ ಹತ್ರ?
ಅನು ಅಕ್ಕ, ನಾನು ನಿಮ್ಗೆಲ್ಲ ಹೇಳ್ತೀನಿ.
ಸರಿ ಬನ್ನಿ, ಎಲ್ಲ ಹೊರಗಡೆ ಹೋಗಿ ಕುತ್ಕೊಂಡು ಮಾತಾಡೋಣ.
ಆಯ್ತು ಅಕ್ಕ, ನಾನ್ ಬರ್ತೀನಿ ಕಣೆ, ಟಾಯ್ಲೆಟ್ ಹೋಗ್ಬಿಟ್ಟು ನೀವು ಹೋಗಿ.
ಸರಿ ಆಯ್ತು ಬಾ.
ಹ್ಮ್ ಯಾಕ್ ಪುಟ್ಟ, ಏನಾದ್ರೂ ಬೇಕಾ? ಅಜ್ಜಿ, ಆ ಯುಗರಾಜ ಇದಾನಲ್ಲ, ಆ ಕೆಂಪು ಗುಡ್ಡೆಗೆ ಯಾರಿಂದನೂ ಹೋಗಕ್ಕಾಗಲ್ವಾ ಅಜ್ಜಿ? ಇಲ್ಲ ಕಣಪ್ಪ, ನಾನು ಮೊನ್ನೆನೇ ನಿಮ್ಮ ಹತ್ರ ಹೇಳಿದ್ನಲ್ಲ ಕಣ್ರೋ, ಆ ಕೆಂಪು ಗುಡ್ಡೆಗೆ ಯಾರಿಂದನೂ ಹೋಗಕ್ಕಾಗಲ್ಲ ಕಣಪ್ಪ. ಯಾಕೋ ಏನಾಯ್ತು? ಇಲ್ಲ ಅಜ್ಜಿ, ನಾನ್ ಕೇಳ್ದೆ. ಹಂಗೂ ಹೋದ್ರೆ ಏನಾಗತ್ತೆ ಅಜ್ಜಿ? ಹೋಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದೀನಲ್ಲ ಕಣಪ್ಪ, ಅದೆಂಗ್ ಮತ್ತೆ ಹೋಗಕ್ಕಾಗತ್ತೆ? ಹಂಗಲ್ಲ ಅಜ್ಜಿ, ನಮಗೇನೋ ಗೊತ್ತಿದೆ ಅಲ್ಲಿ ಹೋಗ್ಬಾರ್ದು ಅಂತ, ಆದ್ರೆ ಯಾರಾದ್ರೂ ಗೊತ್ತಿಲ್ಲದೆ ಇರೋರು ಅಲ್ಲಿ ಹೋದ್ರೆ ಏನಾಗತ್ತೆ ಅಜ್ಜಿ? ಗೊತ್ತಿಲ್ಲದೆ ಇರೋರು ಹೋಗಲ್ಲ ಕಣಪ್ಪ. ಅವರಿಗೆ ನಾನು ಹೇಳಿದ್ನಲ್ಲ, ಹೋಗೋ ದಾರಿಯಲ್ಲಿ ಅವರಿಗೆ ವಿಚಿತ್ರವಾದ ರೂಪನ ನೋಡ್ತಾರೆ. ಆ ರೂಪನ ನೋಡ್ದವರು ಯಾರು ಬದುಕಲ್ಲ ಕಣಪ್ಪ. ಅದು ಹಂಗ್ ವಿಚಿತ್ರವಾಗಿರತ್ತೆ ಕಣೋ. ವಿಚಿತ್ರವಾಗಿ ಅಂತ ಹೇಳಿದ್ರೆ ಹೆಂಗಜ್ಜಿ? ವಿಚಿತ್ರವಾಗಿ ಅಂತ ಹೇಳಿದ್ರೆ ಅದೇ ಕಣಪ್ಪ, ಈ ಯುಗರಾಜ ಒಂದೊಂದು ಅಮಾವಾಸ್ಯೆಗೂ ಒಬ್ಬೊಬ್ರು ಜೀವ ತೆಗ್ದ್ಬಿಟ್ಟ ಅಂತ ಹೇಳಿದ್ನಲ್ಲ, ಅದ್ರಲ್ಲಿ ಮನುಷ್ಯರು ಇದ್ದಾರೆ, ಪ್ರಾಣಿಗಳು ಇದ್ದಾವೆ, ಪಕ್ಷಿಗಳು ಇದ್ದಾವೆ. ಹಾಗಾಗಿ ಅವೆಲ್ಲವೂ ಅಲ್ಲಿ ಪ್ರೇತಾತ್ಮಗಳಾಗಿದ್ದಾವೆ ಅಂತ ಹೇಳ್ತಾರೆ ಕಣಪ್ಪ. ಆ ಪ್ರೇತಾತ್ಮಗಳೇ ಯಾರು ಆ ಕೆಂಪು ಗುಡ್ಡೆಗೆ ಹೋಗ್ಬೇಕಂತ ಆಸೆ ಪಟ್ಟು ಹೋಗ್ತಾರೋ ಅಂಥವ್ರನ್ನ ಅವು ಅದರ ರೂಪನ ತೋರಿಸ್ತಾವೆ. ಆ ರೂಪನ ನೋಡಿ ಯಾರು ಹೆದರ್ಕೋಬಾರ್ದು. ಮತ್ತೆ ಅವು ಬಂದವರಿಗೆ ಪ್ರಶ್ನೆನ ಮಾಡ್ತವೆ. ಆ ಪ್ರಶ್ನೆಗೆ ಯಾರು ಕರೆಕ್ಟಾಗಿ ಆನ್ಸರ್ ಮಾಡಬಾರ್ದು ಕಣಪ್ಪ. ಆ ಪ್ರಶ್ನೆಗೆ ಉತ್ತರನ ಬದಲಾಯಿಸಿ ಹೇಳಬೇಕು. ಯಾರಾದ್ರೂ ಆ ಪ್ರಶ್ನೆಗೆ ಕರೆಕ್ಟಾಗಿ ಉತ್ತರ ಕೊಟ್ಬಿಟ್ರು ಅಂದ್ರೆ ಅವರನ್ನ ಅಲ್ಲೇ ಸಾಯಿಸ್ಬಿಡ್ತಾವೆ ಕಣಪ್ಪ ಅವು. ಯಪ್ಪ, ಯಾವ ತರ ಎಲ್ಲ ಟಾಸ್ಕ್! ಈ ಟಾಸ್ಕ್ ಎಲ್ಲ ಕಂಪ್ಲೀಟ್ ಮಾಡಿದ್ರೇನೆ ಆ ಕೆಂಪು ಗುಡ್ಡೆಗೆ ಹೋಗಕ್ಕಾಗತ್ತಾ? ಶ್ಯೇ, ನಾನು ಕೆಂಪು ಗುಡ್ಡೆಗೆ ಹೋಗೋಣ ಅಂತ ಆಸೆ ಪಟ್ಟೆ, ಆದ್ರೆ ಅಜ್ಜಿ ಹೇಳೋದ್ ಕೇಳಿದ್ರೆ ಇಲ್ಲೇ ಕಕ್ಕ ಬರಂಗ್ ಆಗ್ತಾ ಇದೆ. ಹೆಂಗ್ ನಾನ್ ಕೆಂಪು ಗುಡ್ಡೆಗೆ ಹೋಗ್ಲಿ? ಯಾಕಪ್ಪ, ಯಾಕ್ ನೀ ಈ ತರ ಎಲ್ಲ ವಿಚಾರಿಸ್ತಾ ಇದೀಯಾ? ಅಜ್ಜಿ, ಅದು ಸುಮ್ಮನೆ ಅಜ್ಜಿ, ಸುಮ್ಮನೆ ವಿಚಾರಿಸಿದ್ದು. ಒಂದ್ ವೇಳೆ ಹೋಗ್ಲೇಬೇಕಂತ ಹೋದ್ರೆ ಏನಾಗತ್ತೆ ಅಜ್ಜಿ? ಪುಟ್ಟ, ನೀನೆಲ್ಲ ಯಾಕಪ್ಪ ಈ ತರ ಎಲ್ಲ ಕೇಳ್ತಾ ಇದೀಯಾ? ಹೋಗೋ ಹೋಗೋ, ಹಾಗೋ ಅಂತ ಕೆಲ್ಸನ ಮಾಡೋಗಪ್ಪ. ಮಕ್ಳೆಲ್ಲ ಆಟ ಆಡ್ತಾ ಇದ್ದಾವಲ್ಲ, ಹೋಗ ಆಟ ಆಡೋಗೋ. ಅಜ್ಜಿ ಪ್ಲೀಸ್ ಅಜ್ಜಿ, ಏನೋ ಒಂಥರ ಇಂಟ್ರೆಸ್ಟ್ ಆಗಿದೆ ಅಜ್ಜಿ, ಅದಕ್ಕೆ ಕೇಳ್ತಾ ಇದ್ದೀನಿ. ಇದೊಂದ್ಸಲ ಹೇಳಿ ಅಜ್ಜಿ, ನಾನು ಆಟ ಆಡಕ್ ಹೋಗ್ಬಿಡ್ತೀನಿ. ಅಚ್ಚೋ, ಯಾರಾದ್ರೂ ಕೆಂಪು ಗುಡ್ಡೆಗೆ ಹೋಗ್ಬೇಕಂತ ಆಸೆ ಪಟ್ಟು ನಿರ್ಧಾರ ತಗೊಂಡು ಅವರು ಹೋಗೋದಿಕ್ಕೆ ಶುರು ಮಾಡ್ಕೊಂಡ್ರು ಅಂದ್ರೆ ಯಾವ ಕಾರಣಕ್ಕೂ ಹಿಂತಿರುಗಬಾರ್ದು ಕಣಪ್ಪ. ಅವರು ಮನಸ್ಸು ಬದಲಾಯಿಸ್ಬಿಟ್ಟು ಮನೆಗೆ ಹೋಗೋಣ ಅಂತ ಆಸೆ ಪಟ್ರು ಅಂದ್ರೆ ಆಗ್ಲೇನೆ ಅವ್ರ ಜೀವ ಹೋಗ್ಬಿಡತ್ತೆ ಕಣೋ. ಯಾಕಪ್ಪ ಯಾಕೆ ಹಿಂಗ್ ಕೂಗ್ತೀಯ? ಕೂಗ್ಬೇಡ ಕಣೋ. ಹೌದು, ಯಾರಾದ್ರೂ ಹಂಗ ಹಿಂಗ್ ತಿರುಗ್ಬಿಟ್ರು ಅಂದ್ರೆ ಅವ್ರ ಜೀವ ಹೋಗ್ಬಿಡತ್ತೆ. ಅದಕ್ಕೆ ಕಣೋ ಇಂಥ ವಿಷಯಕ್ಕೆಲ್ಲ ಯಾರು ಹೋಗಲ್ಲ. ಅವರು ಕೆಂಪು ಗುಡ್ಡೆ ಹೋಗ್ಬೇಕಂತ ಹೋದ್ರು ಅಂದ್ರೆ ಅವ್ರು ಹೋಗ್ತಾನೆ ಇರ್ಬೇಕು, ಮತ್ತೆ ಹಿಂತಿರುಗಿ ಬರ್ತಾರೆ ಅಂತ ನಾವು ಅನ್ಕೋಬಾರ್ದು, ಅವರು ಅನ್ಕೋಬಾರ್ದು. ಯಾಕೆ ಈ ಮಗು ಈ ತರ ಎಲ್ಲ ಕೇಳ್ತಾ ಇದೆ? ಏನೋ ಈ ಮಕ್ಳಿಗೆಲ್ಲ ಇಂಥವ್ ಮೇಲೆಲ್ಲ ಕುತೂಹಲ ಜಾಸ್ತಿ. ಯಪ್ಪ, ಛೇ, ಎಷ್ಟ್ ಕಷ್ಟ ಇದೆ ಕೆಂಪು ಗುಡ್ಡೆಗೆ ಹೋಗೋದಿಕ್ಕೆ. ಹೌದು, ನನಗೆ ಯಾಕೆ ಕೆಂಪು ಗುಡ್ಡೆಗೆ ಹೋಗ್ಬೇಕಂತ ಆಸೆ ಬಂತು? ಬೆಳಗ್ಗೆಯಿಂದ ತಲೆ ಕಿತ್ಕೊಳ್ಳಂಗ್ ಆಗ್ತಾ ಇದೆ ಕೆಂಪು ಗುಡ್ಡೆಗೆ ಹೋಗ್ಬೇಕು ಅಂತ. ಏನ್ ಮಾಡೋಣ? ಏನ್ ಮಾಡೋದಂತಾನೆ ಗೊತ್ತಾಗ್ತಾ ಇಲ್ಲ, ತಲೆನೇ ಕೆಟ್ಟದಂಗ್ ಆಗ್ತಾ ಇದೆ. ಏ jinn, ಈ ಟೈಮಲ್ಲಂತ ನೀನ್ ನನ್ ಕೈ ಕೊಟ್ಟು ಹೋಗ್ಬಿಟ್ಟಲ್ಲ. ಛೇ, ನಿನ್ ತರ ಮೋಸ ಮಾಡೋರ್ ಯಾರು ಇರಲ್ಲ. ಹ್ಮ್, ಒಂದ್ಸಲ ಕರಿಯೋಣ, ನೋಡೋಣ ಬರತ್ತಾ ಅಂತ. ಅಕ್ಲಕ್ ಡಕ್ಲಕ್ ಬುಳು ಬುಳು ಜಂ. ಛೇ, ಇನ್ನೊಂದ್ಸಲ ಕರಿಯೋಣ. ಅಕ್ಲಕ್ ಡಕ್ಲಕ್ ಬುಳು ಬುಳು ಜಂ. ಏ jinn, ಸರಿ, ಇನ್ನೊಂದ್ಸಲ ಕರಿತೀನಿ ಲಾಸ್ಟ್. ನೀನ್ ಬರ್ಲಿಲ್ಲ ಅಂದ್ರೆ ಇನ್ಮೇಲೆ ಯಾವತ್ತೂ ನಾನು ನಿನ್ನನ್ನು ಕರಿಯಲ್ಲ. ಅಕ್ಲಕ್ ಡಕ್ಲಕ್ ಬುಳು ಬುಳು ಜಂ. ಹೇಳಿ ಬಾರ್ಬಿ. ಏ jinn, ನೀನ್ ಬಂದ್ಬಿಟ್ಟ? ವಾವ್, ಬರಲ್ಲ ಅಂತ ಹೇಳ್ಬಿಟ್ಟು ಹೋದೆ, ಏನು ನನ್ ಕರೆದ ತಕ್ಷಣ ಬಂದ್ಬಿಟ್ಟೆ. ಆದ್ರೆ ಸ್ವಲ್ಪ ಲೇಟ್ ಮಾಡ್ಬಿಟ್ಟೆ, ನನಗ್ ಬೇಜಾರಾಗ್ಬಿಟ್ಟು ಗೊತ್ತಾ? ಬಾರ್ಬಿ, ನಾನ್ ನಿಮ್ಗೆ ಈಗಾಗ್ಲೇ ಹೇಳೋಗಿದ್ನಲ್ಲ, ನನ್ನನ್ನ ಕರಿಬೇಡಿ, ಒಂದು ಏಳು ದಿನಕ್ಕೆ ನಾನು ಬರಲ್ಲ ಅಂತ. ಯಾಕೆ ನೀವು ಅಳ್ತಾ ನನ್ನನ್ನ ಕರಿತಾ ಇದ್ದೀರಾ? ಹ್ಮ್, ನನ್ಗೆ ಯಾಕೆ ನೀವು ತೊಂದರೆ ಕೊಡ್ತಾ ಇದ್ದೀರಾ? ಏ jinn, ಸಿಟ್ ಮಾಡ್ಕೊಂಬೇಡ, ನೀನ್ ಬಂದಾಯ್ತಲ್ಲ, ನನ್ಗೊಂದ್ ಸಹಾಯ ಮಾಡು, ನಾನು ಇನ್ನ ಏಳು ದಿನ ಬಿಟ್ಟೆ ನಿನ್ನನ್ ಕರಿತೀನಿ. ಬಾರ್ಬಿ, ಏನಂತ ಬೇಗ ಹೇಳಿ ಬಾರ್ಬಿ, ನನ್ಗೆ ತುಂಬಾನೇ ಕೆಲಸ ಇದೆ. ಈ ತರ ಎಲ್ಲ ಬರೋ ಹಾಗೆ ಇಲ್ಲ ಬಾರ್ಬಿ, ನನ್ನನ್ನ ಈ jinn ವಂಶದಿಂದನೇ ತೆಗೆದ್ ಬಿಡ್ತಾರೆ ಬಾರ್ಬಿ. ಏನು, jinn ವಂಶದಿಂದ ತೆಗೆದು ಬಿಡ್ತಾರಾ? ಹೌದು ಬಾರ್ಬಿ, ನನ್ನ ಕಷ್ಟ ನೀವು ಅರ್ಥನೇ ಮಾಡ್ಕೊಳ್ತಾ ಇಲ್ಲ. ನಾನು ಎಷ್ಟು ದೂರ ಹೋಗಿದ್ದೆ ಗೊತ್ತಾ? ನೀವೀಗ ಸಡನ್ ಆಗಿ ಕರೆದ್ಬಿಟ್ರಲ್ಲ, ನಾನಿನ್ನ ಅಲ್ವರೆಗೂ ಹೆಂಗ್ ಹೋಗೋದು? ಎಲ್ jinn, ಎಲ್ವರೆಗೂ ಹೋಗಿದ್ದೆ ನೀನು? ಬಾರ್ಬಿ, ನಾನು ಸಮುದ್ರದೊಳಗೆ ಹೋಗಿದ್ದೆ ಬಾರ್ಬಿ, ನಮ್ಮ ಮೀಟಿಂಗ್ ಅಲ್ಲೇ ಇರೋದು ಬಾರ್ಬಿ. ಯಪ್ಪ, ಸಮುದ್ರದೊಳಗೆ ಹೌದು ಬಾರ್ಬಿ, ಅದೆಲ್ಲ ಬಿಡಿ ಬಾರ್ಬಿ, ನಾನು ಇನ್ನೊಂದಿನ ನಿಮ್ಗೆ ಹೇಳ್ತೀನಿ. ಈಗ ನಿಮ್ಗೆ ಏನ್ ಸಹಾಯ ಬೇಕು ಬೇಗ ಹೇಳಿ ಬಾರ್ಬಿ. jinn jinn, ಏನ್ ಗೊತ್ತಾ, ಈ ಊರಲ್ಲಿ ಯುವರಾಜ ಅಂತ ಒಬ್ನಿದ್ದಾನಂತೆ. ಅಲ್ಲೊಂದು ಗುಡ್ಡೆ ಇದೆ, ಆ ಗುಡ್ಡೆಯಲ್ಲೇ ಅವನಿರೋದಂತೆ. ನಾನು ಅಲ್ಲಿಗೆ ಹೋಗ್ಬೇಕಂತ ತುಂಬಾ ಆಸೆ ಪಡ್ತಾ ಇದ್ದೀನಿ jinn, ಹೆಂಗಾದ್ರೂ ಮಾಡಿ ನನ್ನನ್ನ ಕರ್ಕೊಂಡು ಹೋಗ್ತೀಯಾ? ಅಯ್ಯಪ್ಪ, ಸಾರಿ ಸಾರಿ jinn, ನಿನಗೆ ಕರ್ಕೊಂಡು ಹೋಗಕ್ಕಾಗಲ್ಲ ಅಲ್ಲ, ನಾನು ಅಲ್ಲಿ ಹೋಗ್ಬೇಕು. ಹಿಂಗಾದ್ರೂ ಮಾಡಿ ಒಂದ್ ಸಹಾಯ ಮಾಡು jinn. ಆದ್ರೆ ನಾನು ಅಲ್ಲಿ ಹೋಗಿರೋದು ಇಲ್ಲಿರೋರಿಗೆ ಯಾರಿಗೂ ಗೊತ್ತಾಗ್ಬಾರ್ದು. ಏನ್ ಮಾಡೋದು jinn? ಮತ್ತೆ ನಾನೊಬ್ಳು ಮಾತ್ರ ಹೋಗೋದಕ್ಕೆ ತುಂಬಾ ಹೆದರಿಕೆ jinn. ನನ್ನೊಟ್ಟಿಗೆ ಲಿಲ್ಲಿ ಮತ್ತೆ ಜೂಲಿ ಇಬ್ಬರನ್ನು ಕರ್ಕೊಂಡು ಹೋಗ್ತೀನಿ jinn. ಏನಾದ್ರೂ ಮಾಡಿ ಒಂದ್ ಸಹಾಯ ಮಾಡು jinn. ಮತ್ತೆ ನಾವ್ ಅಲ್ಲಿ ಹೋಗ್ತಾ ಇದೀವಲ್ಲ, ನಮಗೇನಾದ್ರೂ ಅಪಾಯ ಏನಾದ್ರೂ ಇದೆಯಾ jinn? ಬಾರ್ಬಿ, ನೀವ್ ಅಲ್ಲಿ ಹೋಗೋದೇ ಒಂದು ಅಪಾಯನೇ ಬಾರ್ಬಿ, ಅಲ್ಲಿ ಹೋಗ್ಬೇಡಿ ಬಾರ್ಬಿ. ಯಪ್ಪ jinn, ನೀನೇ ಈ ತರ ಹೇಳಿದ್ರೆ ಹೆಂಗೆ jinn? ನನ್ನ ಆಸೆನ ಪೂರೈಸತ್ತಾನೆ ನಿನ್ ಕೆಲ್ಸ. ನೀನೇ ಈ ತರ ಹೇಳ್ಬಾರ್ದು. ನನ್ಗೆ ಹೆಂಗಾದ್ರೂ ಮಾಡಿ ಸಹಾಯ ಮಾಡು, ನಾನು ಆ ಕೆಂಪು ಗುಡ್ಡೆಗೆ ಹೋಗ್ಲೇಬೇಕು. ಸರಿ ಬಾರ್ಬಿ, ನಿಮ್ ಇಷ್ಟ, ನೀವು ಹೋಗ್ತೀನಂತ ಹೇಳ್ತಾ ಇದ್ದೀರಾ, ಹೋಗಿ. ಆದ್ರೆ ನಾನು ಏಳು ದಿನ ಇರಲ್ಲ ಅಂತ ನಿಮಗೆ ಗೊತ್ತಿದೆ. ನಿಮ್ಗೆ ಏನಾದ್ರೂ ತೊಂದ್ರೆ ಅಂದ್ರೆ ನಾನೇನು ಮಾಡಕ್ಕಾಗಲ್ಲ ಬಾರ್ಬಿ. jinn, ಈ ತರ ಹೇಳಿದ್ರೆ ಹೆಂಗೆ? ಇಲ್ಲಾಂದ್ರೆ ಒಂದ್ ಮಾಡಿ ಬಾರ್ಬಿ, ಏಳು ದಿನ ಬಿಟ್ಟು ನೀವು ಆ ಕೆಂಪು ಗುಡ್ಡೆಗೆ ಹೋಗಿ, ನಾನ್ ನಿಮ್ಗೆ ಸಹಾಯ ಮಾಡ್ತೀನಿ. ಏಳು ದಿನ ಬಿಟ್ರೆ ನಾನು ನಮ್ಮ ಮನೇಲಿ ಇರ್ತೀನಿ, ಕಾಗೆಹಳ್ಳಿಯಲ್ಲಿ. ಇಲ್ಲೆಲ್ಲಿ ಕುತ್ಕೊಂಡಿರ್ತಾರೆ, ಅದಕ್ಕೆ ಹೇಳ್ತಾ ಇರೋದು ಈಗಲೇ ಹೋಗ್ಬೇಕು ನಾನು ಅಲ್ಲಿಗೆ ಅಂತ ಅಂದ್ಬಿಟ್ಟು. ಹೌದಾ ಬಾರ್ಬಿ? ಹಂಗಂದ್ರೆ ನೀವು ಆ ಕೆಂಪು ಗುಡ್ಡೆಗೆ ಹೋಗ್ಬೇಡಿ ಬಾರ್ಬಿ. ಏ jinn. ಸರಿ ಬಾರ್ಬಿ ಸರಿ, ನೀವು ಆ ಕೆಂಪು ಗುಡ್ಡೆ ಹೋಗ್ತೀರಂತೆ, ಸಿಟ್ ಮಾಡ್ಕೋಬೇಡಿ. ಸರಿ, ಹಂಗಂದ್ರೆ ನಾನು ಜೂಲಿ ಮತ್ತೆ ಲಿಲ್ಲಿ ಮೂರ್ ಜನನೂ ಹೋಗ್ತೀವಿ. ಆದ್ರೆ ಇಲ್ಲಿರೋರಿಗೆ ನಾವ್ ಅಲ್ಲಿ ಹೋಗಿರೋ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದು. ಅದಕ್ಕೇನ್ ಮಾಡ್ತೀಯಾ? ಹೌದಾ ಬಾರ್ಬಿ, ಅವರಿಬ್ರು ನಿಮ್ಮೊಟ್ಟಿಗೆ ಬರ್ತಾರಾ ಬಾರ್ಬಿ? ಅವರು ನಾನು ಏನ್ ಹೇಳಿದ್ರೂ ಕೇಳ್ತಾರೆ, ಅವರು ನನ್ನೊಟ್ಟಿಗೆ ಬರ್ತಾರೆ. ನಾನು ಇನ್ನ ಅವ್ರ ಹತ್ರ ಮಾತಾಡ್ಲಿಲ್ಲ. ಸರಿ, ನೀವು ಆ ಚಿಂತೆನ ಬಿಡಿ ಬಾರ್ಬಿ, ನೀವು ಇಲ್ಲಿಂದ ಹೋಗಿ. ನಾನು ನಿಮ್ಮ ಹಾಗೇನೆ ಇಲ್ಲಿ ಮೂರ್ ಜನ ರೂಪನ ಮಾಡಿರ್ತೀನಿ, ಅವರು ಇಲ್ಲಿರ್ತಾರೆ. ಆಗ ಇಲ್ಲಿರೋರಿಗೆ ಯಾರಿಗೂ ಡೌಟ್ ಬರಲ್ಲ. ವಾವ್, ಹೇ jinn, ಏನ್ ಹೇಳ್ತಾ ಇದೀಯಾ? ನನ್ ತರನೇ ಒಂದ್ ರೂಪ ಮಾಡ್ತೀಯಾ? ಹೌದು ಬಾರ್ಬಿ. ಏ jinn jinn, ನನ್ ತರನೇ ರೂಪ ಮಾಡ್ತೀಯಲ್ಲ, ಅವರನ್ನ ಸ್ವಲ್ಪ ನನ್ಗೂ ತೋರಿಸ್ತೀಯಾ? ಸರಿ ಬಾರ್ಬಿ, ನೀವ್ ಯಾವಾಗ ಹೊರಡ್ತೀರಾ? jinn ತಡಿ, ನಾನು ಅಲ್ಲಿ ಲಿಲ್ಲಿ ಜೂಲಿ ಹತ್ರ ಮಾತಾಡ್ಬಿಟ್ಟು ಬರ್ತೀನಿ. ಬೇಗ ಬಾರ್ಬಿ. ಸರಿ, ನೀನು ನನ್ನೊಟ್ಟಿಗೆ ಬಾ. ನೀನ್ ಯಾವಾಗ್ಲೂ ನನ್ನ ಹತ್ರ ಒಂದ್ ಗೊಂಬೆ ತರ ಇರ್ತೀಯಲ್ಲ, ಆ ತರ ಆಗ್ಬಿಡು. ಆಯ್ತು ಬಾರ್ಬಿ, ಬಾ ಹೋಗೋಣ jinn. ಏ ಲಿಲ್ಲಿ, ಜೂಲಿ, ಏನಚ್ಚು? ಇಬ್ರು ಇಲ್ಲಿ ಬನ್ನಿ. What ಅಚ್ಚು? ನಾನು ಒಂದ್ ಕಡೆ ಹೋಗೋಣ ಅಂತ ಇದ್ದೀನಿ, ನೀವಿಬ್ರು ಬರ್ತೀರಾ? ಎಲ್ಗಚ್ಚು? ನಿಜ ಹೇಳ್ದೆ ಅಂದ್ರೆ ಇಬ್ರು ಬರಲ್ಲ, ಇವ್ರ ಹತ್ರ ಸುಳ್ಳೇ ಹೇಳ್ಬೇಕು. ಅಚ್ಚು, ಎಲ್ಲಿಗೆ ಹೋಗೋದು? ಅಲ್ಲಿ ಸ್ವಲ್ಪ ದೂರ ಹೋಗ್ಬೇಕಂತೆ, ಕುಂಬಳಕಾಯಿ ಬಿಟ್ಟಿದೆ, ಹೋಗಿ ತಗೊಂಬಾ ಅಂತ ಅಜ್ಜಿ ಹೇಳಿದ್ರು. ಅದಕ್ಕೆ ನಾನು ಹೋಗ್ತಾ ಇದ್ದೀನಿ, ನೀವು ಬರ್ತೀರಾ? ಓ ಮೈ ಗಾಡ್, ಏನ್ ಹೇಳ್ತಾ ಇದೀಯಾ ಅಚ್ಚು? ಪಂಪ್ಕಿನ್ ಹಾರ್ವೆಸ್ಟ್ ಮಾಡಕ್ಕ? ಅದೇ, ಬರ್ತೀರಾ? ಓಕೆ, ನಾನು ಬರ್ತೀನಿ. ಆಯ್ತಚ್ಚು, ನಾನು ಬರ್ತೀನಿ, ಬಾ ಹೋಗೋಣ. ಓಕೆ ಸರಿ, ನೀವಿಬ್ರು ಮುಂದೆ ಹೋಗ್ತಾ ಇರಿ, ನಾನು ಬಂದೆ. ಆ ಇವರೆಲ್ಲ ಎಲ್ಲಿ ಹೋಗ್ತಾ ಇದ್ದಾರೆ? ಹರೇ ಚುಮಿಗೆ ಅಕ್ಕ, ಅವ್ರದಕ್ಕೆ ಏನ್ ಕೆಲಸ ಐತೆ, ಎಲ್ಲಾದ್ರೂ ಬೀದಿ ಬೀದಿ ತಿರ್ಗಕ್ಕೆ ಹೋಗ್ತಾ ಇದ್ದಾರೆ. ಏ ಅಚ್ಚು, ಎಲ್ಲಿ ಹೋಗ್ತಾ ಇದೀಯಾ? ಬಂದೆ ತಡಿಲಿಲ್ಲಿ, ಟಾಯ್ಲೆಟ್ ಹೋಗ್ಬಿಟ್ಟು ಬರ್ತೀನಿ, ನೀವ್ ಹಂಗೆ ಹೋಗ್ತಾ ಇರಿ. ಆ ಆಯ್ತಚ್ಚು. ಏ jinn, ನೋಡು, ಅವರಿಬ್ರು ಬಂದ್ಬಿಟ್ರು. ಬಾರ್ಬಿ, ನೀವ್ ಅವ್ರ ಹತ್ರ ಸುಳ್ಳು ತಾನೇ ಹೇಳಿದ್ದು. jinn, ಅದೆಲ್ಲ ಹೋಗ್ತಾ ನೋಡ್ಕೊಳ್ತೀನಿ jinn, ನೀನೇನು ಟೆನ್ಷನ್ ಮಾಡ್ಕೊಂಬೇಡ. ಈಗ ನನ್ ತರನೇ ರೂಪ ತೋರ್ಸು jinn. ಆಯ್ತು ಬಾರ್ಬಿ. ಬಾರ್ಬಿ, ಅಲ್ಲಿ ನೋಡಿ ಬಾರ್ಬಿ.
ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೇ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.